ಸವದತ್ತಿ ತಾಲೂಕಿನ ಇವತ್ತಿನ ಸವದತ್ತಿ ತಾಲೂಕಿನ ಈಗ ಹೊಸ ಯರಗಟ್ಟಿ ತಾಲೂಕಿನಲ್ಲಿ ಸುಬ್ಬಾಪುರ ಗಡಕ್ಕೆ ಬಂದಿದ್ದೀನಿ. ಇದು ಇಲ್ಲಿಯವರು ಇಲ್ಲಿ ಯಾರು ಕನ್ನಡಿಗರು ಬರದೇ ಇರುವಂತ ವಿಶೇಷ ಯೂಟ್ಯೂಬರ್ ಯಾರು ಬರದೇ ಇರುವಂತ ಸ್ಥಳ. ಈಗ ಬಂದಿರೋ ಕನ್ನಡಿಗ ಮೊದಲನೇ ಕನ್ನಡಿಗ ನಾನೇ. ಅದು ಖುಷಿ. ಮಹಾರಾಷ್ಟ್ರದಿಂದ ಸಾಕಷ್ಟು ಜನ ಈ ಕೋಟೆ ನೋಡಕ್ ಬರ್ತಾರೆ, ಆದ್ರೆ ಇದು ಅಲ್ಲಿ ಲೋಕಲ್ದಾರೆ ಯಾರು ಬಂದಿಲ್ಲ ಅನ್ನೋದು ವಿಶೇಷ. ಅದನ್ನೇ ಲೈವ್ ದಾಗ ಹೇಳ್ಬೇಕಂತ ಹೇಳ್ತಾ ಇದ್ದೀನಿ. ಈಗ ಈ ಕೋಟೆ ಬಗ್ಗೆ ವಿಡಿಯೋನ ಇವತ್ತು ರಾತ್ರಿನ ನಿಮಗೆ ಹಾಕ್ತಾ ಇದ್ದೀನಿ. ಎಲ್ಲರೂ ರಾತ್ರಿ ಈ ಸುಬ್ಬಾಪುರ ಗಡದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡಿ. ಸುಬ್ಬಾಪುರ ಗಡ ಇರೋದು ಸವದತ್ತಿ ತಾಲೂಕಿನ ಯರಗಟ್ಟಿ ಅಂದ್ರೆ ಸುಮಾರು 12 ಕಿಲೋಮೀಟರ್ ದೂರದಲ್ಲಿ ಯರಗಟ್ಟಿ ಮತ್ತು ಮುರುಗೋಡ ರಸ್ತೆ ಮಧ್ಯದಲ್ಲಿರುವಂತ ಈ ಸುಬ್ಬಾಪುರ ಅಂತ ಒಂದು ಊರದಿಂದ ಮೇಲೆ ಬರಬೇಕು ಹತ್ತಿ ಕೋಟೆ ಮೇಲೆ. ಈ ಕೋಟೆದ ವಿಶೇಷಣೆ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ಕೋಟೆ. ಇಲ್ಲಿ ಸುಬ್ಬಾಪುರ ಅಂತ ಏನು ಊರದ್ರೆ ಇಲ್ಲಿ ನಿಮಗೆ ಮೋಟರ್ ಸೈಕಲ್ ತರಿಬಿಸಿದ್ರೆ ಇಲ್ಲಿ ಮ್ಯಾಲ ಬರಬೇಕು. ಇದು ಯರಗಟ್ಟಿ ಕಡೆ ಅಂದ್ರೆ ಬರುವಂತ ರಸ್ತೆ. ಇಲ್ಲಿ ಈ ರಸ್ತೆ ಇನ್ನು ಮುರುಗೋಡ್ ಕಡೆ ಅಂದ್ರೆ ಆ ಕಡೆ ಮುರುಗೋಡ ಬರುತ್ತೆ. ಈಗ ನಾನು ಮೇಲ್ಗಡೆ ಇರೋದಂದ್ರೆ ನಿಮ್ಗೆ ಅಷ್ಟು ಸರಿಯಾಗಿ ಕಾಣೋಲ್ಲ. ಇದು ಸುಬ್ಬಾಪುರ ಕೋಟೆ ನೋಡ್ರಿ. ಇಲ್ಲಿ ವಿಶೇಷಗಳು ಬಹಳ ಅದಾವ್ರಿ. ಎಲ್ಲ ಅದನ್ನ ನೋಡ್ಬೇಕಂದ್ರೆ ನೀವು ಲೈವ್ ಆಗಿ ಇಲ್ಲೇ ಬಂದು ನೋಡ್ರಿ. ಇಲ್ಲ ನಾನು ಪೂರ್ತಿ ಇವತ್ತು ವಿಡಿಯೋ ಹಾಕ್ತೀನಿ, ಅದನ್ನ ನೋಡ್ರಿ ಎಲ್ಲರೂ. ಯಾರೋ ಬಂದಾರ ನೋಡ್ರಿ.